ಪೂಜ್ಯ ಒಡಿಯೂರು ಶ್ರೀ ಮಂಜುನಾಥ ಸ್ವಾಮಿಯವರಿಗೆ ವಂದಿಸಿ, ಎಲ್ಲ ಕ್ಷೇತ್ರ ಸಾನ್ನಿಧ್ಯಗಳನ್ನು ಸ್ಮರಿಸಿ, ಪೂಜ್ಯ ಒಡಿಯೂರು ಸ್ವಾಮೀಜಿಯವರೇ, ಮಾಣಿಲ ಸ್ವಾಮೀಜಿಯವರೇ, ನಮ್ಮ ಸಂಸದರಾದಂಥ ಶ್ರೀ ಚೌಟರವರೇ, ನಮ್ಮ ಶಾಸಕರಾದಂಥ ಶ್ರೀ ನರಸಿಂಹ ಕಾಮಕ್ ನಾಯಕರವರೇ ಮತ್ತು ಎಲ್ಲ ಆಗಮಿಸಿದ ಅತಿಥಿಗಳೇ ಮತ್ತು ಭಜಕರೇ, ಇವತ್ತು ಭಾಷಣಗಳ ಶುರು ಮಾಡಿ ನಿಮಗೆ ಇಷ್ಟು ದಿವಸ ಭಾಷಣ ಕೇಳಿರಲಿಲ್ಲ, ಬರೀ ಭಜನೆಯನ್ನು ಮಾತ್ರ ಕೇಳಿದ್ದೀರಿ, ಭಜನೆಯನ್ನು ಹೇಳಿದ್ದೀರಿ. ಇವತ್ತು ಭಾಷಣಗಳನ್ನು ಕೇಳುವ ಅನಿವಾರ್ಯತೆ ನಿಮಗಾಗಿದೆ. ಆದರೆ ಈ ಭಾಷಣಕ್ಕೆ ಯಾಕೆ ಬೇಕು ಅಂತಂದರೆ, ನಾವು ಇಷ್ಟು ದಿವಸ ಹಾಡಿದರೆ ಸ್ಥಿರವಾಗಿ ನಿಲ್ಲಬೇಕಾದ್ರೆ ಅದಕ್ಕೆ ಮುದ್ರೆ ಒತ್ತಬೇಕು. ಪೂಜ್ಯ ಗುರುಗಳನ್ನು, ಒಡಿಯೂರು ಶ್ರೀಗಳನ್ನು ಕರೆಸಿ ಒಂದು ಮುದ್ರೆ ಒತ್ತಿದ್ದೇವೆ. ಏನಂದರೆ, ಇಷ್ಟವರೆಗೆ ನೀವು ಭಜನೆ ಮಾಡಿದರೆ ಸಾರ್ಥಕ ಆಯಿತು ಅಂತ ಅವರು ಹೇಳಿದ್ದಾರೆ, ಮಾರ್ಗದರ್ಶನ ಕೊಟ್ಟಿದ್ದಾರೆ. ಹಾಗಾಗಿ ಅದೆಲ್ಲ ನಿಮ್ಮ ಚಿತ್ತದಲ್ಲಿ ಉಳಿಬೇಕು. ಹಾಗಾಗಿ ಇವತ್ತು ಭಾಳ ಇನ್ವಿಟೇಷನ್ ಹಾಗಾಗಿ ಭಾಳ ಸಂತೋಷದಿಂದ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇನೆ. ನಮ್ಮ ಭಜನಾ ಕರ್ಮಠದಲ್ಲಿ ಪರಿಷತ್ ಅಂತ ಮಾಡಿದೆ. ಪರಿಷತ್ನಲ್ಲಿ ಈಗ ಶ್ರೀ ಚಂದ್ರಶೇಖರ ಸಾಲಿಯಾನ್ ಮತ್ತು ರಾಜೇಂದ್ರ ಕುಮಾರ್ ಬಸೂರು ಇವರು ಭಜನಾ ಪರಿಷತ್ತನ್ನು ಭಾಳ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಮತ್ತು ಇನ್ನು ಮುಂದೆ ನೀವೆಲ್ಲರೂ ಅದಕ್ಕೆ ಸದಸ್ಯರಾಗಬೇಕಾಗಿದೆ. ಮುಖ್ಯವಾಗಿ ಇವತ್ತು ಈ ಭಜನೆಯ ಮೂಲಕ ಸಾಮರಸ್ಯವನ್ನು ಸಮಾಜದಲ್ಲಿ ಉಂಟು ಮಾಡುವಂಥ ಪ್ರಯತ್ನ ಮಾಡಿ ಪಕ್ಷಾತೀತವಾಗಿ ರಾಜಕೀಯ ಮುಕ್ತವಾಗಿ ಈ ಕಾರ್ಯಕ್ರಮ ನಾವು ಮಾಡಿದ್ದೇವೆ. ಯಾವುದೇ ರಾಜಕೀಯ ಇರಲಿಲ್ಲ. ಭಜನೆ ಅನ್ನುವಂಥದ್ದು ಎಲ್ರಿಗೂ ಒಪ್ಪಿಗೆ ಆಗತಕ್ಕಂಥದ್ದು, ಎಲ್ಲರೂ ಒಪ್ಪತಕ್ಕಂಥದ್ದು. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ನೀವೆಲ್ಲ ಭಾಗವಹಿಸಿದ್ದೀರಿ, ಪೂಜ್ಯರ ಆಶೀರ್ವಚನ ಕೇಳಿದ್ದೀರಿ. ಮುಖ್ಯವಾಗಿ ಇವತ್ತು ಎಲ್ಲ ಕಾರ್ಯಕ್ರಮಗಳ ಹಿಂದೆ ನಮ್ಮ ಉದ್ದೇಶ ಒಂದೇ, ಇದು ಸರ್ವಧರ್ಮ ಕ್ಷೇತ್ರ. ಇಲ್ಲಿ ಸರ್ವಧರ್ಮ ಸಮ್ಮೇಳನ 85 ವರ್ಷದಿಂದ ನಡೀತಾ ಇದೆ. 85 ವರ್ಷದಿಂದ ಸರ್ವಧರ್ಮ ಸಮ್ಮೇಳನ ಮಾಡುವ ಉದ್ದೇಶವೇ ನಿನ್ನೆ ನಮ್ಮ ಕಾರ್ಯಕ್ರಮದಲ್ಲಿ ಇರ್ತಕ್ಕಂಥ ಶ್ರೀ ಶಂಕರ ಶಾನ್ಭಾಗ್ ಅವರು ಒಂದು ಮಾತು ಹೇಳಿದರು, ನೀವು ಎಲ್ಲಿ ಹೋಗುವಾಗ, ಹಾಡುವಾಗ, ಭಜನೆ ಮಾಡುವಾಗ ಆಯಾ ಕ್ಷೇತ್ರ ಯಾವುದು, ಅಲ್ಲಿ ದೇವರು ಯಾವುದು ನೋಡಿಕೊಂಡು ಹಾಡಿ ಅಂತ. ಆದರೆ ಧರ್ಮಸ್ಥಳದಲ್ಲಿ ಮಾತ್ರ ನೀವು ಏನು ಬೇಕಾದರೂ ಹಾಡ್ಬೋದು, ಯಾವ ಹಾಡು ಹಾಡ್ಬೋದು, ಇಲ್ಲಿ ಮುಚ್ಚಿ ಮರೆ ಇಲ್ಲ ಅಂತ ಮಾತು ನಿನ್ನೆ ಶಂಕರ ಶಾನ್ಭಾಗ್ ಹೇಳಿದರು. ಭಾಳ ಒಳ್ಳೆ ಮಾತನ್ನು ಅವರು ಹೇಳಿದರು. ಇಲ್ಲಿ ಯಾವ ಜಾತಿ ಮತ ಸಂಪ್ರದಾಯದ ಕಟ್ಟುಪಾಡುಗಳಿಲ್ಲದೆ ಇಲ್ಲಿ ಹಾಡ್ಬೋದು, ಬೇರೆ ಕಡೆ ಹೋಗಿ ಹಾಡುವಾಗ ಸ್ವಲ್ಪ ನೋಡಿಕೊಳ್ಳಿ ಅಂತ ಹೇಳಿದರು. ಆಂಜನೇಯ ದೇವಸ್ಥಾನಕ್ಕೆ ಹೋದಾಗ ಆಂಜನೇಯನ ಹಾಡುಗಳನ್ನು ಹಾಡಿ, ವಿಷ್ಣು ದೇವಸ್ಥಾನಕ್ಕೆ ಹೋದಾಗ ವಿಷ್ಣು ಹಾಡಿ, ಶೈವ ದೇವಸ್ಥಾನಗಳಲ್ಲಿ ಶೈವ ಹಾಡುಗಳನ್ನು ಹಾಡಿ ಅಂತ ಹೇಳಿದರು. ಅಂದರೆ ಇದರ ಅರ್ಥ ನಾವು ಎಲ್ಲಿ ಬೇಕಾದ್ರೆ ಏನು ಬೇಕಾದ್ರೆ ಹಾಡ್ಬೋದು, ಆದರೆ ಅದು ಅಪಚಾರ ಆಗಬಾರ್ದು ಅಂತಂದರೆ ಇದೆಲ್ಲ ಸ್ವಲ್ಪ ಸೂಕ್ಷ್ಮವಾಗಿ ನೋಡಿಕೊಳ್ಬೇಕು ಅಂತ ಹೇಳ್ತಾ, ಇವತ್ತು ಭಜನಾ ಕಮ್ಮಟ ಭಾಳ ನಮ್ಮ ಸಂಪನ್ಮೂಲ ವ್ಯಕ್ತಿಗಳು ಭಾಳ ಚೆನ್ನಾಗಿ ನಿಮಗೆ ಹಾಡನ್ನು ಹೇಳಿಕೊಟ್ಟು ನಾನು ಕೇಳ್ತಾ ಇದ್ದೆ. ನಾನು ಮತ್ತು ಶ್ರೀಮತಿ ಹೇಮಾವತಿಯವರು ಬಂದು ನಿಮ್ಮ ಅನೇಕ ಭಜನೆ ಕಮ್ಮಟಗಳು ಕೇಳಿದೆ. ನಮ್ಮ ಸ್ವಾಮೀಜಿಯವರು, ಮಾಣಿಲ ಸ್ವಾಮೀಜಿಯವರು ಕೂಡ ಭಾಳ ಚೆನ್ನಾಗಿ ಇದನ್ನು ನಿರ್ವಹಿಸಿದ್ದಾರೆ. ನಿಮ್ಮ ಜೊತೆಗೆ ಅವರು ಪಾದಯಾತ್ರೆಯಲ್ಲಿ ಬಂದು ಅಲ್ಲಲ್ಲಿ ಕುಣಿತ ಭಜನೆಯನ್ನು ಕೂಡ ಮಾಡಿದ್ದಾರೆ. ಕುಣಿತ ಭಜನೆಯಲ್ಲಿ ಸ್ವಲ್ಪ ಬದಲಾವಣೆ ತಂದಿದ್ದೇವೆ ನಾವು ಈ ವರ್ಷ. ಆ ಬದಲಾವಣೆಯನ್ನು ತಂದಿದ್ದೇವೆ. ಯಾವತ್ತು ಮಾಡುವಂಥ ಭಜನೆಯನ್ನು ಬಳಸಿ ಈ ಸಲ ಬದಲಾವಣೆಯನ್ನು ತಂದು ಹೊಸ ಗುರುಗಳನ್ನು ಆಯ್ಕೆ ಮಾಡಿದ್ದೇವೆ, ಹೊಸ ಶಿಷ್ಯರು. ಈಗ ನನಗೆ ಭಾಳ ಸಂತೋಷ, ಇಲ್ಲಿ ಮಕ್ಕಳೆಲ್ಲ ಇದ್ದಾರೆ, ಸಣ್ಣ ಸಣ್ಣ ಮಕ್ಕಳು. ಅವರೆಲ್ಲ ತಲೆಗೆ ಈ ಸೂರಿ ಕಟ್ಟಿಕೊಂಡು ಮಾಲೆ ಹಾಕೊಂಡು ನೋಡಿದರೆ ತುಂಬ ಸಂತೋಷ ಆಗಿದೆ. ನಮ್ಮ ಉದ್ದೇಶ ಇದ್ದದ್ದು ಅವರಿಗೆ ಸಂಸ್ಕಾರ ಕೊಡಬೇಕು ಮಕ್ಕಳಿಗೆ ಅಂತ. ಈ ಮಕ್ಕಳೆಲ್ಲ ಭಾಳ ಚೆನ್ನಾಗಿ ಹಾಡ್ತಾರೆ, ನೃತ್ಯ ಮಾಡ್ತಾರೆ. ಮತ್ತು ಯಾವ ಕಾರ್ಯಕ್ರಮಕ್ಕೆ ಹೋದರೂ ಕೂಡ ಭಜನೆ ಮೊದಲು ಭಜನೆ ಪ್ರೊಸೆಷನ್ ಹೋಗಿ ಪೂಜ್ಯ ಸ್ವಾಮೀಜಿಯವರು ಹೇಳಿದ ಹಾಗೆ, ಒಡಿಯೂರು ಸ್ವಾಮೀಜಿಯವರು ಹೇಳಿದ ಹಾಗೆ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಜನೆಯ ಮೂಲಕ ಸ್ವಾಗತ ಮಾಡಿದ್ರೆ ನಮಗೆ ತುಂಬ ಸಂತೋಷ ಆಗುತ್ತೆ. ಇದರಿಂದ ಇನ್ನು ಮುಂದೆ ಕೂಡ ಈ ಸಂಪ್ರದಾಯ ಬೆಳೀಲಿ ಅಂತ ಆಶಿಸ್ತಾ ಎಲ್ಲರಿಗೂ ಶ್ರೀ ಮಂಜುನಾಥ ಸ್ವಾಮಿ ಅನುಗ್ರಹ ಇರಲಿ. ಎಲ್ಲರಿಗೂ ಕೂಡ ಈ ಕ್ಷೇತ್ರದಲ್ಲಿ ಕಳೆದ ಭಜನೆ ಮುಂದೆ ಅವರ ಜೀವಮಾನ ಪೂರ್ತಿ ಅವರಿಗೆ ಸಹಕಾರ ಕೊಡಲಿ. ನೀವು ಹೊಸ ಶಿಷ್ಯರನ್ನು ಈ ನಾಯಕತ್ವ ಲಕ್ಷಣವನ್ನು ಕಲಿಸಿಕೊಟ್ಟಿದೆ, ಹೇಗೆ ಹೇಳಿಕೊಡಬೇಕು, ಪಾಠ ಹೇಗೆ ಮಾಡಬೇಕು ಅಂತ ಹೇಳಿ ಅದನ್ನೆಲ್ಲ ಮಾಡಿ ಅಂತ ಹೇಳಿದ ಎಲ್ಲ ಸಂಪನ್ಮೂಲ ವ್ಯಕ್ತಿಗಳ ಅಭಿನಂದನೆ ಸಲ್ಲಿಸ್ತಾ, ಶ್ರೀಮತಿ ಹೇಮಾವತಿಯವರು ಭಾಳ ಕಷ್ಟಪಟ್ಟಿದ್ದಾರೆ, ಭಾಳ ದಿವಸ ಇದಕ್ಕೆ ಸಮಯ ವಿನಿಯೋಗ ಮಾಡಿದ್ದಾರೆ. ಸುಬ್ರಹ್ಮಣ್ಯ ಪ್ರಸಾದ್, ವೀರು ಮುಂತಾದವರೆಲ್ಲ ಭಾಳ ಚೆನ್ನಾಗಿ ಶ್ರಮ ಪಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸಿ, ಊರವರು ಮತ್ತು ಈ ಕಮ್ಮಟಕ್ಕೆ ಸಂಬಂಧಪಟ್ಟವರೆಲ್ಲ ಕೂಡ ಭಾಳ ಒಳ್ಳೆಯ ಕೆಲಸವನ್ನು ಮಾಡಿ ಅವರೆಲ್ಲರಿಗೂ ಅಭಿನಂದನೆ ಸಲ್ಲಿಸಿ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ ಅಂತ ಖಂಡಿತ ನಂಬಿ ಎಲ್ಲರಿಗೂ ಶುಭ ಹಾರೈಸಿದೆ. ಮಂಜುನಾಥ ಸ್ವಾಮಿ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಹಾರೈಸ್ತೇನೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.